ರೀಸೆಂಟಾಗಿ ರಿವೀಲ್ ಆಗಿದ್ದು ಒನ್ಸ್ you ನೀವು ಪೋಸ್ಟ್ ಮಾಡಿದಾಗಷ್ಟೇ.
ಹ್ಮ್ ಹೌದು.
ಸೊ ತತ್ಸಮ ತದ್ಭವ ಶೋ ಆಗಿ ತುಂಬ ದಿನ ಆಗಿತ್ತು.
ಹೌದು, ಅದಾದ್ಮೇಲೆ ನಾವು we we took a lot of time to know each other, to spend some time.
So it's been long time ಅಲ್ವಾ?
ಯಾಕಂದ್ರೆ ಯಾರಾದ್ರೂ ಒಬ್ರು ಪರಿಚಯ ಆದ ತಕ್ಷಣ ಸಡನ್ ಆಗಿ ನಾವು ಮದುವೆ ಅನ್ನೋ ಥರದಲ್ಲಿ ಜಂಪ್ ಮಾಡೋಕ್ಕಾಗಲ್ಲ. ಅವ್ರಿಗೆ ನಾನೇನಂತ ಅರ್ಥ ಆಗ್ಬೇಕು, ನನಗೆ ಅವ್ರೇನಂತ ಅರ್ಥ ಆಗಬೇಕು. So we definitely took at least one four five months to understand each other before telling our parents that okay fine, this is what it is, yeah, we want to take it ahead ಅಂತ. ಆ್ಯಂಡ್ ಆ ವಿಷಯದಲ್ಲಿ ಒಂಥರ ನಾನು ಲಕ್ಕಿ ಅಂತಾನೆ ಅನಿಸ್ಬೋದು. ಫಸ್ಟ್ ಅಂದರೆ ನಮ್ಮ ತಾಯಿ ಹಾಸ್ಪಿಟಲ್ ಇರಬೇಕಾದ್ರೆ ನಂದು ಪ್ರೊಫೈಲ್ನ ಎಲ್ಲ ಈ ಮ್ಯಾಟ್ರಿಮೋನಿಯಲ್ ಇದ್ರಲ್ಲೆಲ್ಲ ಶೇರ್ ಮಾಡೋರು. ಅವಾಗ ನಾನು ಅಳ್ ಅಳ್ಕೊಂಡು ಕೂರ್ತಾ ಇದ್ದೆ, ನಿಮ್ಗೆ ಗೊತ್ತಾಗಲ್ವ ಮಮ್ಮಿ, ನೀವು ಒಂದು ಆಕ್ಟರ್, ನಾನು ನೀವು ಹಿಂಗೆಲ್ಲ ಶೇರ್ ಮಾಡಿದ್ರೆ ಎಲ್ಲ ಏನ್ ಅನ್ಕೋತಾರೆ. ಅವಾಗ ಅವ್ರಿಗೆ ಇಷ್ಟೇ ಟೆನ್ಷನ್, ನಾನು ಹೋದ್ಮೇಲೆ ಯಾರಿರ್ತಾರೆ ನಿನ್ ಜೊತೆಗೆ, ನಾನು ಹೋದ್ಮೇಲೆ ಯಾರಿರ್ತಾರೆ ನಿನ್ ಜೊತೆಗೆ ಅಂತ. ಸೊ ಆ ವಿಷಯದಲ್ಲಿ ಸಿಕ್ಕಿರೋ ಫಸ್ಟ್ ಬಯೋಡೇಟಾದಲ್ಲೇ ನನಗೆ ಈ ಥರದ್ದು ಒಂದು ಒಳ್ಳೆ ಹುಡುಗ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ಬಹುದು. Very very lucky.
And yeah, ಒಂದು ವರ್ಷದ ಹಿಂದೆ ಇಬ್ರು ನಾವು ಮದುವೆ ಮಾಡ್ಕೋತೀವಿ ಅಂತ ಅನ್ಕೊಂಡೇ ಇರಲಿಲ್ಲ. ಸೊ ಇಬ್ರಿಗೂ ಒಂದು ಕ್ಲಾರಿಟಿ ಇತ್ತು. ಅಂದ್ರೆ ಈಗ ಅರೇಂಜ್ಡ್ ಮ್ಯಾರೇಜ್ ಆದ್ರೂ ಈಗ ಸುಮ್ಮನೆ ಒಂದ್ಸತಿ ನೋಡಿ ಮಾತಾಡಿ ಮದುವೆ ಆಗೋ ಥರ ಇಲ್ಲ ಅಂತ. ಸೊ ನಾವು ಫಸ್ಟೇನೆ ಡಿಸ್ಕಸ್ ಮಾಡಿದ್ವಿ, ಒಂದು ಮೂರ್ನಾಲ್ಕು ತಿಂಗಳು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಣ, ಅದಾದ್ಮೇಲೆ ಡಿಸೈಡ್ ಮಾಡೋಣ ಅಂತ. ಸೊ ಲಕಿಲಿ ನಾ ನಾನು ಇಷ್ಟು ಮೂರು ನಾಲ್ಕು ತಿಂಗಳಲ್ಲಿ ಮದುವೆ ಆಗ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಇಬ್ರಿಗೂ ಒನ್ಸ್ we ಮೆಟ್ ಆ ಥರ we felt that okay, ಎಲ್ಲ ಸರಿಗಿದೆ ಅಂತ ಅನಿಸ್ತು.